Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಶಿಡ್ಲಘಟ್ಟದಲ್ಲಿ ನಿನ್ನೆ ಕಾರ್ಮಿಕರ ಬೃಹತ್ ಪ್ರತಿಭಟನೆ, ಕೇಂದ್ರದ ಕಾರ್ಮಿಕ ಸಂಹಿತೆ ವಿರುದ್ಧ ಮೊಳಗಿದ ಆಕ್ರೋಶ. ಶಿಡ್ಲಘಟ್ಟ, ಫೆಬ್ರವರಿ 13, 2026. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳನ್ನು ಖಂಡಿಸಿ ಅಖಿಲ ಭಾರತ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಜಂಟಿ ವೇದಿಕೆ ನೀಡಿದ್ದ ಕರೆಯ ಮೇರೆಗೆ ನಿನ್ನೆ ಫೆಬ್ರವರಿ 12 ಗುರುವಾರ ಶಿಡ್ಲಘಟ್ಟ ನಗರದಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮತ್ತು ರಸ್ತೆ ತಡೆ ನಡೆಸಲಾಯಿತು. ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ. ನಿನ್ನೆ ಬೆಳಿಗ್ಗೆ ನಗರದ ಪ್ರವಾಸಿ ಮಂದಿರದಿಂದ ಆರಂಭವಾದ ಈ ಪ್ರತಿಭಟನಾ ಮೆರವಣಿಗೆಯು ಬಸ್ ನಿಲ್ದಾಣದವರೆಗೆ ಸಾಗಿತು. ಈ ಸಂದರ್ಭದಲ್ಲಿ ಕಾರ್ಮಿಕರು ರಸ್ತೆಯಲ್ಲೇ ಕುಳಿತು ರಸ್ತೆ ತಡೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ನೂತನ ಕಾರ್ಮಿಕ ಸಂಹಿತೆಗಳು ಕಾರ್ಮಿಕರ ಉದ್ಯೋಗ ಭದ್ರತೆಯನ್ನು ಕುಗ್ಗಿಸುತ್ತವೆ ಎಂದು ಪ್ರತಿಭಟನಾಕಾರರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಪ್ರಮುಖ ಹಕ್ಕೊತ್ತಾಯಗಳು: ಕಾರ್ಮಿಕ ಸಂಹಿತೆ ರದ್ದತಿ, 29 ಕಾರ್ಮಿಕ ಕಾನೂನುಗಳನ್ನು 4 ಸಂಹಿತೆಗಳಾಗಿ ಬದಲಾಯಿಸಿರುವುದನ್ನು ಕೂಡಲೇ ಕೈಬಿಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರ ಬೇಡಿಕೆ, ಅಂಗನವಾಡಿ ಕಾರ್ಯಕರ್ತೆಯರನ್ನು ಗ್ರೇಡ್ 3 ಮತ್ತು 4 ಸರ್ಕಾರಿ ನೌಕರರನ್ನಾಗಿ ಕ್ರಮಬದ್ಧಗೊಳಿಸಬೇಕು ಹಾಗೂ ಕನಿಷ್ಠ ವೇತನ ಪಿಂಚಣಿ ಜಾರಿಗೊಳಿಸಬೇಕು. ಗ್ರಾಚ್ಯುಟಿ ಜಾರಿ, ಸುಪ್ರೀಂ ಕೋರ್ಟ್ ಆದೇಶದಂತೆ ಗ್ರಾಚ್ಯುಟಿಗೆ ಸಂಬಂಧಿಸಿದ ನಿಯಮಗಳನ್ನು ತಕ್ಷಣ ಅನುಷ್ಠಾನಕ್ಕೆ ತರಬೇಕು. ಕಿರುಕುಳ ನಿಲ್ಲಿಸಿ, ಎಫ್ಆರ್ಎಸ್ ಹಾಜರಾತಿ ಒತ್ತಡ ಮತ್ತು ಕೆಲಸದ ಒತ್ತಡದಿಂದ ಕಾರ್ಮಿಕರ ಆರೋಗ್ಯದ ಮೇಲೆ ಉಂಟಾಗುತ್ತಿರುವ ಪರಿಣಾಮಗಳ ಬಗ್ಗೆ ಕಿಡಿಕಾರಿದರು. ಕೇಂದ್ರದ ಕಾರ್ಪೊರೇಟ್ ಪರ ನೀತಿಗಳು ಕಾರ್ಮಿಕರ ಹಿತಾಸಕ್ತಿಗೆ ಧಕ್ಕೆ ತರುತ್ತಿವೆ. ಪೊಲೀಸರು ನಮ್ಮನ್ನು ತಡೆಯಲು ಯತ್ನಿಸಿದರೂ ನಮ್ಮ ಹೋರಾಟ ನಿಲ್ಲದು. ನ್ಯಾಯ ಸಿಗುವವರೆಗೂ ನಾವು ಬೀದಿಗಿಳಿದು ಹೋರಾಡುತ್ತೇವೆ. Lakshmi Devamma, ಜಿಲ್ಲಾಧ್ಯಕ್ಷೆ, ಸಿಐಟಿಯು. ಹೋರಾಟದಲ್ಲಿ ಭಾಗವಹಿಸಿದ ಗಣ್ಯರು. ಪ್ರತಿಭಟನೆಯಲ್ಲಿ Kundalagurki Papanna, ಅಶ್ವತ್ಥಮ್ಮ, ಭಾಗ್ಯ, ಹಂಸ, ಮಂಜುಳಾ, ನಾಗರತ್ನ ಸೇರಿದಂತೆ ನೂರಾರು ಕಾರ್ಮಿಕರು ಭಾಗವಹಿಸಿದ್ದರು. ಮೆರವಣಿಗೆಯ ಅಂತ್ಯದಲ್ಲಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಈ ಒಂದು ಸಭೆಯಲ್ಲಿ ಶಾಂತಿಯುತವಾಗಿ ವರ್ತನೆ ಮಾಡಿ ಇಲ್ಲಿ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೆ ಯಥಾ ಪ್ರಕಾರ ಯಾರು ಕೂಡ ಚದುರದೆ ಶಾಂತಿಯುತವಾಗಿ ನಾವು ತಾಲೂಕಿನ ದಂಡಾಧಿಕಾರಿಗಳ ಕಚೇರಿ ಮುಂದೆ ಹೋಗಿ ನಮ್ಮ ಮನವಿಯನ್ನು ಸಲ್ಲಿಸಬೇಕಾಗಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆ ಆಗಿದೆ. ಆದ್ರೆ ಇವತ್ತು ಫೆಬ್ರವರಿ 1ನೇ ತಾರೀಕು ಯಾವುದೇ ಕಾರ್ಮಿಕರಿಗಾಗ್ಲಿ ಒಂದೇ ಒಂದು ಸಿಂಗಲ್ ಪೈಸೆ ಹೆಚ್ಚಳ ಮಾಡ್ಲಿಲ್ಲ. ಇವತ್ತು ನಾವು ವಿರೋಧ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಇವತ್ತು ಇಲ್ಲಿ ಅಡ್ಡಿಪಡಿಸ್ತಾ ಇದ್ದಾರೆ. ಆದ್ರಿಂದ ನಾವೇನು ಕೂಡ ಕೇಳಲೇಬಾರ್ದ ಸರ್ಕಾರಕ್ಕೆ. ಸರ್ಕಾರ ಏನ್ ಮಾಡ್ತದೋ ಅದನ್ನೇ ನೋಡ್ಕೊಂಡು ಹೋಗ್ಬೇಕಾ? ಇವತ್ತು ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್ಕಾರದ ವತಿಯಿಂದ ನಮ್ಮ ಕಾರ್ಯಕರ್ತೆಯರಿಗೆ. ಇವತ್ತು FRS ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಮತ್ತೆ BLO ಕೆಲಸ ಮಾಡ್ಬೇಕು ಅಂತ ಇದ್ದಾರೆ. ರಾತ್ರಿ ಆಗ್ಲೂ ಇವತ್ತು BPಗಳು ಬಂದು, ಶುಗರ್ಗಳು ಬಂದು ನಮ್ಮ ವರ್ಕರ್ಸ್ ಎಲ್ಲಂದ್ರೂ ಅಲ್ಲಿ ಬಿದ್ದು ಈಗಾಗ್ಲೇ ಇಬ್ಬರು ಮರಣವನ್ನು ಹೊಂದಿದ್ದಾರೆ. ಈ ಎಲ್ಲಾ ಕೆಲಸಗಳನ್ನು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ಕಾರ್ಮಿಕ ಸಂಹಿತೆಗಳನ್ನ ಬದಲಾವಣೆ ಮಾಡಿದ್ದಾರೆ. ಇವತ್ತು ಹೇಳ್ತಾ ಇದ್ದಾರೆ ನಮ್ಮ ಪ್ರಧಾನ ಮಂತ್ರಿಗಳು, ನಾವು ಎಲ್ಲರಿಗೂ ಕೂಡ ESI ಕೊಡ್ತಾ ಇದ್ದೀವಿ, ಮತ್ತೆ PF ಕೊಡ್ತಾ ಇದೀವಿ, ಗ್ರಾಚ್ಯುಟಿ ಕೊಡ್ತಾ ಇದೀವಿ, ಕನಿಷ್ಠ ವೇತನ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಬೊಗಳೆ ಬಿಡ್ತಾ ಇದ್ದಾರೆ. ಈ ಬೊಗಳೆ ಬಿಡ್ತಾ ಇರುವಂತಹ ನಮ್ಮ ಯಾರಿದ್ದಾರೆ ಅವ್ರಿಗೆ ನಾವ್ ಇವತ್ತು ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ ನಮ್ಮನ್ನ ಯಾವ್ದ್ರ ಅಡಿಯಲ್ಲಿ ತಂದಿದ್ದೀರಾ? ನಾವ್ ಯಾರು ಕೂಡ ಕಾರ್ಮಿಕರಲ್ವಾ? ಅಥವಾ ನಾವ್ ಯಾರಿಗೂ ಕೂಡ ಈ ಸಂಹಿತೆಗಳ ಇವತ್ತೇನು ಬದಲಾವಣೆ ಮಾಡಿದ್ದಾರೆ, ಇದುವರೆಗೂ ಕೂಡ ನಾವು ಬೀದಿಯಲ್ಲಿ ಬಿದ್ದು ಹೋರಾಟ ಮಾಡಿ ಏನೋ ಅಷ್ಟೋ ಇಷ್ಟೋ ಬೇಡಿಕೆಗಳನ್ನ ಈಡೇರಿಸ್ಕೊಳ್ತಾ ಇದ್ವು. ಆದ್ರೆ ಇವತ್ತು ಅದಕ್ಕೂ ಕೂಡ ಅವಕಾಶ ಇಲ್ಲಾರ್ದಂಗೆ ಇವತ್ತು ಈ ಸಂಹಿತೆಗಳನ್ನೆಲ್ಲ ಬದಲಾವಣೆ ಮಾಡಿ ನಮ್ಮನ್ನ ಬೀದಿ ಪಾಲ್ ಮಾಡಕ್ಕೆ ಹೊರಟಿದ್ದಾರೆ. ಆದ್ರಿಂದ ಇದನ್ನ ವಿರೋಧ ಮಾಡಿ ಇವತ್ತು ಇಡೀ ದೇಶಾದ್ಯಂತ ರೈತ ಕಾರ್ಮಿಕರೆಲ್ಲರೂ ಕೂಡ ಒಳಗೊಂಡಂಗೆ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಯಶಸ್ವಿ ಆಗ್ಬೇಕು ಅಂತ ನಾವು ಬೇಡ್ತಾ, ಇವತ್ತು ನಮ್ಗಿಲ್ಲ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಅರೆಸ್ಟ್ ಮಾಡ್ಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. ಯಾಕೆ ಅಂತಂದ್ರೆ ಶಿಡ್ಲಘಟ್ಟದಲ್ಲಿ ಮಾತ್ರ ನಡೀತಾ ಇದ್ದಿದ್ರೆ ನಮ್ದೇನ್ ಅಭ್ಯಂತರ ಇರ್ಲಿಲ್ಲ, ಅವ್ರು ಹೇಳ್ದಂಗೆ ನಾವು ಕೇಳ್ತಾ ಇದ್ವಿ. ಆದ್ರೆ ಇವತ್ತು ಇಡೀ ದೇಶಾದ್ಯಂತ ನಡೀತಾ ಇರೋ ಹೋರಾಟಕ್ಕೆ ಇವತ್ತು ಅಡ್ಡಿಪಡಿಸ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ನಮ್ಗಿಲ್ಲ ಅವಕಾಶ ಕೊಡ್ಬೇಕು. ನಾವು ಒಂದ್ ಸಭೆ ಮಾಡ್ಕೊಂಡು ನಂತರ ಹೋಗ್ತೀವಿ, ಇಲ್ಲ ಅಂತಂದ್ರೆ ಅವ್ರು ಈಗ್ಲೇ ಅರೆಸ್ಟ್ ಮಾಡ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ.
EO ఉండే, EM ఉండే, MLA ఉండే, PDOలు ఉంటే అందరినీ లాక్ చేయండి అంటే.
ಮೈಕಂದ ಜನ ಅಕಸ್ಮಾತ್ ಅಲ್ಲಿ ಇವಾಗ ಅಲ್ಲಿ ಪ್ರಾಬ್ಲಮ್ ಇಲ್ಲಲ್ಲ. ನಿಮ್ಮ ಅಣ್ಣ ಫೋನ್ ಮಾಡಿ.
ఆవిడే ఆఫీసర్లు అంతా ఉంటే, PDOలు అంతా ఉంటే ఆవిడ వేసుకుంటే లాభం.
ಸಭೆ ಮಾಡಿದ್ರು, ಒಂದು ಸಿಂಗಲ್ ಪೈಸೆ ಹೆಚ್ಚಳ ಮಾಡ್ಲಿಲ್ಲ, ಅದೇ ಮಾಡ್ಲಿಲ್ಲ.
ಅವ್ರು ಹೋಗ್ತಾರೆ ಸರ್, ನಮ್ಮನ್ನ ಕರಕ್ಕೆ ತಕೊಂಡೋಗಿ ಎತ್ಕೊಂಡೋಗಿ ಅಂತ.
ದೇಶಾದ್ಯಂತ ನಡೆಯುತ್ತಿರುವ ರೈತ ಕಾರ್ಮಿಕರ ಮುಷ್ಕರ ಯಶಸ್ವಿಯಾಗಲಿ.
ದೇಶಾದ್ಯಂತ ನಡೆಯುತ್ತಿರುವ ರೈತ ಕಾರ್ಮಿಕರ ಮುಷ್ಕರ ಯಶಸ್ವಿಯಾಗಲಿ. ಬೇಕೇ ಬೇಕು. ಕಾರ್ಮಿಕ ಕಾನೂನುಗಳನ್ನು ಬದಲಾವಣೆ ಮಾಡಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ಕಾನೂನುಗಳನ್ನು ಬದಲಾವಣೆ ಮಾಡಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸರಿ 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 ಸರಿ.
ಎಲ್ಲರೂ ಕೇಳ್ಕೋಬೇಕು, ಮೈಕ್ ಇಲ್ಲ.
ಹಾಂ, ಆಯ್ತು.
ಮೈಕ್ ಪರ್ಮಿಷನ್ ಕೊಟ್ಟಿಲ್ಲ. ಆದ್ರಿಂದ ನಾವು ಮಾತಾಡೋದನ್ನ ಕೇಳ್ಕೋಬೇಕು. ಕೇಳ್ಕೋಬೇಕಂದ್ರೆ ನೀವೆಲ್ಲ ಸೈಲೆಂಟ್ ಆಗಿರ್ಬೇಕು.
ಸೈಲೆಂಟ್ ಆಗಿರ್ತಾರ?
ಆದ್ರಿಂದ.
ಇವತ್ತು ಇಡೀ ದೇಶಾದ್ಯಂತ ಏನು ಹೋರಾಟ ನಡೀತಾ ಇದೆ ಸರ್, ಇವತ್ತು ಇಡೀ ದೇಶಾದ್ಯಂತ ಹೋರಾಟ ನಡೀತಾ ಇದೆ. ಇವತ್ತೇನು ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಕ್ ಹೊರಟಿದೆ, ಅದನ್ನ ವಿರೋಧ ಮಾಡ್ತಾ ಇದೀವಿ. 1948ರಲ್ಲಿ ಜಾರಿಯಾದಂತ ಕಾರ್ಮಿಕ ಕಾನೂನುಗಳನ್ನು ಇವತ್ತು ರದ್ದು ಮಾಡಿ 4 ಸಂಹಿತೆಗಳಾಗಿ ಇವತ್ತು ಬದಲಾವಣೆ ಮಾಡಿದ್ದಾರೆ. ಇದನ್ನು ವಿರೋಧ ಮಾಡಿ ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತು ಇಡೀ ದೇಶಾದ್ಯಂತ ರೈತರು, ಕಾರ್ಮಿಕರು ಎಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ರೈತರ ಕಾಯ್ದೆಗಳನ್ನ ಬದಲಾವಣೆ ಮಾಡಿದ್ದಾರೆ. ಮತ್ತೆ ಇವತ್ತು ಕಾರ್ಮಿಕರ ವಿರೋಧಿ ನೀತಿಗಳನ್ನ ಜಾರಿ ಮಾಡ್ತಾ ಇದ್ದಾರೆ. ಇಷ್ಟು ದಿನ ನಮ್ಗೆ ಕನಿಷ್ಠ ಬೀದಿಗಿಳಿದು ಹೋರಾಟ ಮಾಡಕ್ ಅವಕಾಶ ಇತ್ತು. ಇನ್ನು ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡಕ್ ಕೂಡ ಅವಕಾಶ ಇಲ್ಲ ಅಂತಂತಹ ಕಾನೂನುಗಳನ್ನ ಇವತ್ತು ತಂದಿದ್ದಾರೆ. ಆದ್ರಿಂದ ಇವತ್ತು ಇಡೀ ದೇಶಾದ್ಯಂತ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಕಳೆದ ಡಿಸೆಂಬರ್ ಅಲ್ಲಿ ನಮ್ಮ ಸ್ಕೀಮ್ ನೌಕರರು ಹೋರಾಟ ಮಾಡಿದ್ವು ಎಲ್ಲಾ ಸೆಂಟ್ರಲ್ ಮಿನಿಸ್ಟರ್ಗಳ ಮನೆ ಮುಂದೆ. ಅವತ್ತು ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಆದಂತ ಕುಮಾರಸ್ವಾಮಿ ಅವರು ನಮ್ಮನ್ನ ಡೆಲ್ಲಿ ಕರ್ಕೊಂಡು ಹೋಗಿದ್ರು. ಡೆಲ್ಲಿ ಕರ್ಕೊಂಡು ಹೋಗಿ ನಮ್ಮ ಇಲಾಖೆ ಮಿನಿಸ್ಟ್ರು ಮತ್ತೆ ಸರ್ಕಾರದ ಸೆಕ್ರೆಟರಿಗಳಾದಂತ ನಮ್ಮ PM secretary ಅವರು ಕೂಡ ಆ ಇದ್ರಲ್ಲಿದ್ರು. ನಾವು ಈ ಸರಿ ಏನಾದ್ರೂ ಮಾಡಿ ವೇತನ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ರು. ನಮ್ ಕೇಂದ್ರ ಸರ್ಕಾರ ಕೇವಲ ಅಂಗನವಾಡಿ ಅವ್ರಿಗೆ 2700 ರೂಪಾಯಿ ಕೊಡ್ತಾ ಇದೆ, ಬಿಸಿ ಊಟದವ್ರಿಗೆ ಕೇವಲ 600 ರೂಪಾಯಿ ಕೊಡ್ತಾ ಇದೆ, ಮತ್ತು ಆಶಾ ಕಾರ್ಯಕರ್ತರಿಗೆ ಕೇವಲ 1000 ರೂಪಾಯಿ ಕೊಡ್ತಾ ಇದೆ. ಮತ್ತೆ ನಮ್ಮ ಪಂಚಾಯತಿ ನೌಕರಿಗೆ ಕನಿಷ್ಠ ವೇತನ ಜಾರಿ ಮಾಡಿದ್ದಾರೆ. ಆದ್ರೆ ಆ ಕನಿಷ್ಠ ವೇತನವನ್ನು ಕೂಡ ಇವತ್ತು 176 ರೂಪಾಯಿ ಇಳಿಸಿದ್ದಾರೆ. ಇಡೀ ದೇಶದ ಕಾನೂನುಗಳ ಪ್ರಕಾರ ಇವತ್ತು 600 ರೂಪಾಯಿ ಇದ್ದಂತ ಕನಿಷ್ಠ ವೇತನವನ್ನ ಇವತ್ತು 176 ರೂಪಾಯಿಗೆ ಇಳಿಸಿದ್ದಾರೆ. ಇದರಿಂದ ಅವರ ಕನಿಷ್ಠ ವೇತನ ಕೂಡ ಇವತ್ತು ರದ್ದಾಗ್ತಾ ಇದೆ. ಆದ್ರಿಂದ ಇವತ್ತು ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ಏನಾಗಿದೆ ಅಂತಂದ್ರೆ, ಮೊನ್ನೆ ಸಭೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ನಮ್ಮ ಮಿನಿಸ್ಟರ್ ಕೂಡ ಹೇಳಿದ್ರು, ಯಾಕಂದ್ರೆ 2018ರಿಂದ ಒಂದ್ ಸಿಂಗಲ್ ಪೈಸೆ ವೇತನ ಹೆಚ್ಚಳ ಮಾಡಿಲ್ಲ. ಮತ್ತೆ ಯೂನಿಟ್ ಕಾಸ್ಟ್ ಇವತ್ತು ಏನು ಯೂನಿಟ್ ಕಾಸ್ಟ್ ಕೊಡ್ತಾ ಇದ್ದಾರೆ ಅದು ಕೂಡ 2018ರಿಂದ ಹೆಚ್ಚಳ ಮಾಡಿಲ್ಲ. ಕೇವಲ 2700 ರೂಪಾಯಿಗೆ ನಮ್ಮ ಕಾರ್ಮಿಕರನ್ನ ದುಡ್ಸ್ಕೊಂತ ಇದ್ದಾರೆ.
ನೀರಿಲ್ಲ ಅಲ್ಲಿ ನೀರು.
ಇವತ್ತು BLO ಕೆಲಸ ಮಾಡಲ್ಲ ಅಂತಂದ್ರೆ ಎಲ್ಲರಿಗೂ ಕೂಡ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಇವತ್ತು BLO ಕೆಲಸ ಮಾಡಿ ನಾವಿವತ್ತು ಅಂಗನವಾಡಿಗಳಲ್ಲಿ LKG UKG ಕೊಡ್ಬೇಕು ಅಂತ ಕೇಳಿದ್ವಿ. ಆದ್ರೆ ಅದನ್ನು ಕೂಡ ಮಾಡ್ದೆ ಇವತ್ತು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ಮಕ್ಕಳಿಗೆ ಶಿಕ್ಷಣ ಕೊಡಲಾರ್ದಂಗೆ ಇವತ್ತು ಬೇರೆ ಬೇರೆ ಕೆಲಸಗಳೆಲ್ಲ ಕೂಡ ಇವ್ರ ಕೈಲಿ ಮಾಡಿಸ್ತಾ ಇದ್ದಾರೆ. ಮತ್ತೆ ಗ್ರಾಮ ಪಂಚಾಯತಿ ನೌಕರಿಗೆ ಇವತ್ತು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಅದನ್ನ ವಾಪಸ್ ಪಡಿಬೇಕು, ಕೊಡಬೇಕು. ಯಾಕೆ ಅಂತಂದ್ರೆ ಇವತ್ತು ಬಿಸಿ ಊಟ ನೌಕರಿಗೂ ಕೂಡ ಇವತ್ತು NGO ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲವನ್ನು ಕೂಡ ನಾವು ವಿರೋಧ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ರೈತರ ಕಾಯ್ದೆಗಳನ್ನು ಇವತ್ತು ಬದಲಾವಣೆ ಮಾಡಕ್ ಹೊರಟಿದ್ದಾರೆ. ಮತ್ತೆ ಬೀಜ ಮಸೂದೆ ಕಾಯ್ದೆಯನ್ನ ತಂದಿದ್ದಾರೆ. ಈ ಎಲ್ಲವನ್ನು ವಿರೋಧ ಮಾಡಿ ಇವತ್ತು ಅಖಿಲ ಭಾರತ ಬಂದ್ ಮಾಡಿ ಎಲ್ಲಾ ಕಡೆ ಕೂಡ ಇಡೀ ದೇಶಾದ್ಯಂತ ಹೋರಾಟವನ್ನ ಮಾಡ್ತಾ ಇದ್ದೀವಿ ಸರ್.
ತಾಲೂಕಿನ ಅಡಿಯಲ್ಲಿ ಇವತ್ತು ಇಡೀ ಭಾರತ ದೇಶದಲ್ಲಿ ಅಖಿಲ ಭಾರತ ಮುಷ್ಕರವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲೂ ಕೂಡ ಗ್ರಾಮ ಪಂಚಾಯಿತಿ ನೌಕರರು, ಅಂಗನವಾಡಿ ಕಾರ್ಯಕರ್ತರು, ಬಿಸಿಯೂಟ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ನಾವು ಚೇಳು ಕಚ್ಚಿದ್ರೆ ನೌಕರ ಇವತ್ತು ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ರೇಷನ್ ಕಾರ್ಡ್ ಅನ್ನ ಕೇಳ್ತಾರೆ ಹಾಸ್ಪಿಟಲ್ ನಲ್ಲಿ. ಇವತ್ತು ಆ ನೌಕರನಿಗೆ ರೇಷನ್ ಕಾರ್ಡ್ ಇಲ್ಲ ಅಂತಂದ್ರೆ ಅವನು ಪ್ರಾಣ ಬಿಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಆದ್ರಿಂದ ಇವತ್ತು ರೇಷನ್ ಕಾರ್ಡ್ಗಳನ್ನ ವಾಪಸ್ ಕೊಡಬೇಕು. ಈಗಾಗಲೇ ಏನು ರೇಷನ್ ಕಾರ್ಡ್ಗಳನ್ನ ತೆಗಿಬೇಕು ಅಂತೇಳಿ ಆದೇಶವನ್ನ ವಾಪಸ್ ಪಡಿಬೇಕು. ಅದೇ ರೀತಿಯಾಗಿ ಏನು 1,20,000 ಆದಾಯವನ್ನ ನಿಗದಿ ಮಾಡಿ ಮಾನದಂಡವನ್ನ ಇಟ್ಟಿದ್ದಾರೆ. ಈ ಮಾನದಂಡವನ್ನ ವಾಪಸ್ ಪಡಿಬೇಕು. ಇವತ್ತು ಯಾಕೆಂತಂದ್ರೆ ಪಂಚಾಯತ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರಿಗೆ ಇವತ್ತು 16,000 ಕನಿಷ್ಠ ವೇತನವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತು ಬೆಲೆ ಏರಿಕೆ ವಿಷಯದಲ್ಲಿ ತಗೊಂಡ್ರೆ ಇವತ್ತು ಕಿಂಚತ್ತೂ ಕೂಡ ಸಾಲದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಮನೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿಸ್ಬೇಕಾಗಿದ್ರೆ, ಇಲ್ಲ ಹಾಸ್ಪಿಟ್ಲು, ಇಲ್ಲ ಬೇರೆ ಏನೋ ಜೀವನ ಮಾಡಬೇಕಾಗಿದ್ರೆ, ಅಕ್ಕಿ ತರಬೇಕಾಗಿದ್ರೆ, ಬೇಳೆ ತರಬೇಕಾಗಿದ್ರೆ ಇದೆಲ್ಲ ಕೂಡ ಸಮಸ್ಯೆ ಆಗ್ತದೆ. ಇವತ್ತು ನೀವು ಪೇಪರ್ನಲ್ಲಿ ನೋಡಿರ್ಬೋದು, ಏನು ಅಂತಂದ್ರೆ ಕಡಲೆ ಬೀಜ ಒಂದು 120 ಇದ್ದಂಥದ್ದು ಇವತ್ತು 200 ರೂಪಾಯಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೊತ್ತಂಬರಿ ಇವತ್ತು 130 ಇದ್ದಿದ್ದು 200 ರೂಪಾಯಿ ಮಾಡಿದ್ದಾರೆ. ಬೇಳೆ 200 ರೂಪಾಯಿ ಮಾಡಿದ್ದಾರೆ. ಈ ರೀತಿ ಹಲವಾರು ರೀತಿಯಲ್ಲಿ ದಿನನಿತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನ ಮಾಡಿ ಇವತ್ತು ನಮ್ಮ ನೌಕರರ ಮೇಲೆ ಗದಪ್ರಹಾರವನ್ನ ಮಾಡಲಿಕ್ಕೆ ಹೊರಟಿರ್ತಕ್ಕಂತಹ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಏನಿದೆ, ಈ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳನ್ನ ಇವತ್ತು ನಾವು ಧಿಕ್ಕಾರ ಮಾಡ್ತಾ ಇದ್ದೀವಿ. ಇವತ್ತು ಏನು ಈ ಒಂದು ಬೆಲೆ ಏರಿಕೆ ಏನಿದೆ, ಬೆಲೆ ಏರಿಕೆಯನ್ನ ವಾಪಸ್ ತಗೋಬೇಕು. ಇವತ್ತು ಜೀವನ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಇವತ್ತು ಅಂಗನವಾಡಿ ಕಾರ್ಯಕರ್ತರು ಇವತ್ತು ಏನು ಈ ಕಾರ್ಮಿಕ ಕಾಯ್ದೆಗಳು ಅಂತೇಳಿ ಏನಿದೆ, ಈ ಕಾರ್ಮಿಕ ಕಾಯ್ದೆಗಳನ್ನ 4 ಭಾಗಗಳಾಗಿ ವಿಂಗಡಣೆ ಮಾಡಿ ಇವತ್ತು ನೌಕರರನ್ನ ಬೀದಿ ಪಾಲು ಮಾಡ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ತಂದು ಇಟ್ಟಿದ್ದಾರೆ. ಆದ್ದರಿಂದ ಇದನ್ನ ನಾವು ಧಿಕ್ಕಾರ ಮಾಡಿ ಇವತ್ತು ಅಖಿಲ ಭಾರತದಲ್ಲಿ ಇಡೀ ಕಾರ್ಮಿಕ ಸಂಘಟನೆಗಳೆಲ್ಲ ಸೇರಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲೂ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಎಲ್ಲ ಬನ್ನಿ, ಸೈಡಲ್ಲಿ ಬಂದ್ಬಿಡಿ. ಈಗೆಲ್ಲ ಇಮಿಡಿಯೇಟ್ ಸೈಡಲ್ಲಿ ಬಂದ್ಬಿಡ್ಬೇಕು ದಯವಿಟ್ಟು. NH 4 ಆಗಿರೋದ್ರಿಂದ.
ಈಗ ಎಳ್ದಾಟ್ಲಾಗುತ್ತೆ. ಅವ್ರು ಅದಕ್ಕೆ ಬೇಕಂತ ಕಾಯ್ಕೊಂಡಿರೋದು, ಎಳ್ದಾಡ್ಬೇಕಂತ, ನಾವು ಹೋಗಲ್ಲ ಅಂತ.
ಇವತ್ತು ಯಾವ್ದಾದ್ರು ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಸಿಗ್ತಾ ಇದೆಯಾ ಅಂತಂದ್ರೆ ಬಹುಶಃ ಈ ಭಾರತ ದೇಶದಲ್ಲಿ ನಮ್ಗೆ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಗೌರವವನ್ನು ನೀವು ಎಲ್ಲ ನೋಡ್ತಾ ಇದ್ದೀವಿ. ಬಹಿರಂಗವಾಗಿ ಒಂದು ಸಮಾಜ ಇದನ್ನ ಗಮನಿಸ್ತಾ ಇದೆ. ಯಾವ ಹೆಣ್ಣು ಮಕ್ಕಳು ಕೂಡ 2 ಕಿಲೋಮೀಟರ್ ನಡ್ಕೊ ಬಂದು ತನ್ನ ಒಂದು ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥ ಇತಿಹಾಸ ಎಲ್ಲೂ ಇಲ್ಲ. ಆದ್ರೆ ಇವತ್ತು ಹೆಣ್ಣು ಮಕ್ಕಳು ಬರೀ ಹೊಟ್ಟೆಯಲ್ಲಿ ಬಂದು ಇವತ್ತು ಬೀದಿಯಲ್ಲಿ ಹೋರಾಟ ಮಾಡ್ತಕ್ಕಂತಹ ಪರಿಸ್ಥಿತಿ ಇವತ್ತು ಸರ್ಕಾರಗಳು ಮಾಡ್ತಾ ಬಂದಿದ್ದಾರೆ. ಈ ಸರ್ಕಾರಗಳು ಈ ಹೆಣ್ಣು ಮಕ್ಕಳ ಮತ್ತೆ ಈ ಕಾರ್ಮಿಕರ ಒಂದು ಏನು ಶೋಷಣೆಯನ್ನ ಮಾಡ್ತಾ ಇದೆ, ಇದು ಸರ್ಕಾರಕ್ಕೆ ಒಳ್ಳೇದಲ್ಲ. ಮುಂದಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳೆಲ್ಲ ಕೂಡ ಸೇರಿ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದೇ ಬರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಕೇಂದ್ರ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ 4 ಕಾನೂನುಗಳಿದಾವೆ. ಆ ಕಾನೂನುಗಳು ಮುಂದಿನ ದಿನದಲ್ಲಿ ಪಾಪ ನಾವು ಹೋರಾಟ ಮಾಡಕ್ ಬರುವಾಗ ಪೊಲೀಸರು ಅಡ್ಡಪಡಿಸಿದ್ರು. ನಾವು ಅವರನ್ನ ತಪ್ಪು ಅಂತ ನಾವು ಭಾವಿಸ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಕಾನೂನುಗಳು ಆ ರೀತಿಯಾಗಿ ಅವರನ್ನ ಒಂದು ರೀತಿ ಬಂಧನದಲ್ಲಿ ಇಟ್ಟಿರ್ತಕ್ಕಂಥ ನಾವು ಗಮನಿಸ್ತೀವಿ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಹಳಷ್ಟು ಶಾಂತಿಯುತವಾಗಿ ಹೋರಾಟವನ್ನ ಮಾಡಿದ್ದೀರಿ. ನಾವು ಮುಂದಿನ ಹೋರಾಟ ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ಮುಂದೆ ನಮ್ಮ ಮನವಿಯನ್ನು ಸಲ್ಲಿಸಿದಾಗ ವಿಸ್ತೃತವಾಗಿ ನಮ್ಮ ಸ್ಥಳೀಯ ಬೇಡಿಕೆಗಳೇನಿದ್ದಾವೆ ಮತ್ತೆ ರಾಜ್ಯದ ಬೇಡಿಕೆಗಳೇನೇನಾಗ್ತಾ ಇದಾವೆ, ಕೇಂದ್ರ ಸರ್ಕಾರ ಹೇಗೆ ನಮ್ಮ ಕಾರ್ಮಿಕ ನೀತಿಗಳನ್ನ ಒಂದ್ ರೀತಿ ನಾಶ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಸವಿಸ್ತೃತವಾಗಿ ನಾವು ಅಲ್ಲಿ ಮಾತಾಡ್ತೀವಿ. ಎಲ್ಲಿವರೆಗೂ.
Subscribe to my channel. Subscribe to my channel.